ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಿನ್ನೆ ದಿನ ನಾನು ಒಂದು ಸೂತ್ರನ ಬರ್ದ ಹೇಳಿದ್ನಲ್ಲ, ಆ ಸೂತ್ರದ ಬಗ್ಗೆ ನಮಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ, ಸರಿಯಾಗಿ ಬರ್ದಾಕಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ನೋಡಿ ಇದನ್ನು ವಿಡಿಯೋ ಕೂಡ ಮಾಡಿದ್ದೀನಿ, ಫೋಟೋ ಕೂಡ ಬರೆದು ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ವಿಶೇಷವಾಗಿ ನೋಡಿ ಈ ಸೂತ್ರನ ನೀವು ಯಾವತ್ತಾದ್ರೂ ನೀವು ಹೇಳ್ಕೊಬೋದು. ಯಾವುದೇ ಕಷ್ಟ ಸಮಸ್ಯೆದಲ್ಲಿ ನೀವು ಸಿಗಾಕೊಂಡಾಗ, ನಿಮಗೆ ನೋವು ಆದಾಗ, ನಿಮ್ಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ, ಅಥವಾ ನಿಮಗೆ ನಿಮ್ಮ ದುಃಖನ ನಿಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ ಅಂದಾಗ, ಅಥವಾ ನಿಮ್ಮ ಮೇಲೆ ಯಾರಾದರೂ ಆಕ್ರಮಣ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂದಾಗ, ಅಥವಾ ನೀವೇ ಗೊತ್ತಿಲ್ಲದಿದ್ದಂಗೆ ಏನಾದರೂ ತಪ್ಪನ್ನು ಮಾಡಿ ಆ ತಪ್ಪಿಗೆ ಪಾ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋ ಅಂಥದ್ದು ಇದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ನೀವು ಮಾಡಿದಂಥ ತಪ್ಪಿಗೆ ಶಿಕ್ಷೆಗಳು ನಮಗಾಗುತ್ತೆ ಅನ್ನೋ ಮನಸ್ಸು ನಿಮ್ಮಲ್ಲಿ ಆತಂಕ ಭಯಗಳಿದ್ದರೆ ಖಂಡಿತವಾಗ್ಲೂ ನೀವು ಈ ಮಂತ್ರನ ನೋಡಿ ಈ ಎರಡು ಸಾಲನ್ನು ಹೇಳ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ, ಅದು ಯಾವ ರೀತಿ ಇದೆ ಅಂತ ನೋಡಿ ಕಾಣಿಸ್ತಿರ್ಬೋದು ನಿಮಗೆ. ಈ ಎರಡು ಸಾಲುಗಳನ್ನು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ನೋಡಿ, ಇಷ್ಟ ನೋಡಿ ಕಾಣಿಸ್ತಿದೆಯಾ? ನೋಡಿ, ಇಷ್ಟ ಪ್ರಧಾನೇನ ನೋಡಿ, ಕಷ್ಟ ಪ್ರಹಾಣೇನ ನೋಡಿ ಕಾಣಿಸ್ತಿದೆಯಾ? ಆಮೇಲೆ ಶಿಷ್ಟ ಸ್ತುತ ಶ್ರೀಪಾದಂಬೋಜ ನೋಡಿ ಕಾಣಿಸ್ತಿದೆಯಾ? ಶ್ರೀಪಾದಂಬೋಜ ಬೋ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ನೋಡಿ, ಪ್ರಿಂಟಲ್ಲಿ ಬರುವಾಗ ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ. ಹಾಗಾಗಿ ನಾನು ನಿಮಗೆ ಇದನ್ನು ಈ ಕ್ಲಾರಿಟಿನ ನಾನು ನಿಮಗೆ ತಪ್ಪಾಗಬಾರ್ದು ಅಂತ ನೀವೇ ಕೇಳಿದ್ದೀರ ಬರ್ದಾಕಿ ಅಂತ, ಅದಕ್ಕೋಸ್ಕರ ಬರ್ದಾಕಿದ್ದೀನಿ ನೋಡಿ. ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಈ ಎರಡು ಸಾಲನ್ನು ನೀವು ಪ್ರತಿದಿನ ನೀವು ಹೇಳ್ಕೊಂಡ್ರೆ ಸಾಕು, ನಿಮ್ಮ ಕಷ್ಟದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ವಿಪತ್ತಿರ್ಬೋದು, ನೀವೇ ಬೇಕಾದ್ರೆ ಪರೀಕ್ಷೆ ಮಾಡಿ. ನಿಮಗೆ ತುಂಬ ಯಾರೋ ನಿಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ನಾನು ಸತ್ತೋಗಬೇಕು ಅನ್ನೋಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಅಂದರೆ, ನೀವು ಅವ್ರ ಹೆಸರನ್ನು ಹೇಳ್ಕೊಂಡು ನಮ್ಗೆ ಅವರಿಂದ ಈ ರೀತಿ ವಿಪತ್ತಾಗ್ತಾ ಇದೆ, ಈ ರೀತಿ ಕಷ್ಟ ಕೊಡ್ತಾ ಇದ್ದಾರೆ, ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ನೋವು ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ರಾಯರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಈ ಎರಡು ಸಾಲುಗಳನ್ನು ಪ್ರತಿದಿನ ನೀವು ಹೋಗುವಾಗ, ಬರುವಾಗ, ನೀವು ಮಲಗುವಾಗ, ನೀವು ಕೂತಾಗ, ನಿಮಗೆ ಯಾವಾಗ ಯಾವಾಗ ನಿಮಗೆ ಫ್ರೀ ಇದ್ದು ನೀವು ಮಾತಾಡಬೇಕು ರಾಯರ ಜೊತೆ ಅಂದಾಗ ರಾಯರೇ ಸ್ವತಃ ನಮ್ಮ ಜೊತೆ ಇದ್ದಾರೆ ಅಂತ ತಿಳ್ಕೊಂಡು ಈ ಎರಡು ಸಾಲುಗಳನ್ನು ಪ್ರತಿದಿನ ಹೇಳ್ಕೊಳ್ಳಿ. ನಾನಿಲ್ಲಿ ಪೂರ್ತಿಯಾಗಿ ಬರೆದಿದ್ದೀನಿ ಮಂತ್ರನ. ನೀವು ಈ ಎರಡು ಸಾಲುಗಳನ್ನ ಹೇಳ್ಕೊಂಡ್ರೆ ಸಾಕಾಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಂದು ಮಂತ್ರಗಳು ನೋಡಿ, ಕೆಲವೊಂದು ದೊಡ್ಡ ದೊಡ್ಡ ಮಂತ್ರಗಳಿರುತ್ತೆ. ಆ ದೊಡ್ಡ ದೊಡ್ಡ ಮಂತ್ರಗಳನ್ನ ನಮಗೆ ದೊಡ್ಡ ದೊಡ್ಡದಾಗಿ ರಾಗವಾಗಿ ಅದು ನನಗೆ ಹೇಳೋಕ್ಕೆ ಬರೋದಿಲ್ಲ. ಹಾಗಾಗಿ ಕೆಲವೊಂದು ದೊಡ್ಡ ದೊಡ್ಡ ಮಂತ್ರಗಳನ್ನು ನಾನು ಬೇಕಾದರೆ ನಾನು ಬರೆದು ಹಾಕ್ತೀನಿ. ನೀವು ಖಂಡಿತವಾಗ್ಲೂ ಓದ್ಕೊತೀವಿ ಅನ್ನೋ ಇಂಟ್ರೆಸ್ಟ್ ಇರೋರು ನನಗೆ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಮಂತ್ರಗಳು ಬೇಕು, ರಾಯರ ಮಂತ್ರಗಳು ಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಹೇಳಿದ್ರೆ ಖಂಡಿತವಾಗ್ಲೂ ನಾನು ನನಗೆ ಗೊತ್ತಿರೋ ರೀತಿ ಎಲ್ಲ ಮಂತ್ರಗಳನ್ನು ನಾನು ತಿಳಿಸೋವಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀನಿ. ಬರೆದು ಹಾಕುವಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ನೋಡಿ.